ಕೂಡ ನಾವು ನೀರೊಳಗಡೆನೆ ಇರ್ಬೋದು, ಮುಳುಗ್ಸಲ್ಲ. ನೆಕ್ಸ್ಟ್ ನಾವು ನೋಡಿ, ಇದು ಲೈಫ್ ಬಾಯ್ ಅಂತ ಹೇಳ್ತೀವಿ. ಇದು ಏನಕ್ಕೆ ತೋರಿಸ್ತಾ ಇದೀವಿ ಅಂತ ಅಂದರೆ, ನಾವು NDRF rescue ಮಾಡೋಕ್ಕೆ ನಾವು ಯಾವಾಗ ಬರ್ತೀವಿ, ಕೆಲವೊಂದು ಟೈಮ್ ಯಥೇಚ್ಛವಾದ ನೀರೇನಾದ್ರು ತುಂಬಿಕೊಂಡಿದ್ರೆ ನಾವು ಫ್ಲೈಟಿಂದನೇ ಬರ್ತೀವಿ. ಅಲ್ಲಿಂದನೇ ಈ ಥರ ವಸ್ತುಗಳನ್ನ ಏನು ಮಾಡ್ತೀವಿ ನಾವು ಎಸಿತೀವಿ ಕೆಳಗಡೆ, ಸರಿನಾ? ಇವು ಉಪಯೋಗಿಸುವಂತಹ ವಿಧಾನಗಳು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟು ಎಸೆದಾಗ ಏನು ಮಾಡಬೇಕು, ನೀವು ಇದ್ರ ಮೇಲೆ ಕೈ ಇಟ್ಕೊಂಡ್ರೆ ಸಾಕು ಈ ರೀತಿ. ಇದು ನಿಮ್ಮನ್ನ ಮುಳುಗೋಕೆ ಬಿಡಲ್ಲ. ಇದನ್ನು 4 ಜನ ಬೇಕಾದ್ರೂ ಯೂಸ್ ಮಾಡ್ಬೋದು. ಯಾವ ಸರ್? ಅದು ಬೇಕಾದ್ರೆ ನೋಡಿ, ಇದು ಥರ್ಮಕೋಲು. ಥರ್ಮಕೋಲನ್ನು ನಾವು ಫ್ಲೋಟಿಂಗ್ ಐಟಮ್ ರೀತಿ ಈ ರೀತಿ ಮಾಡ್ಕೊಂಡಿದ್ದೀವಿ ನಾವು. ಥರ್ಮಕೋಲ್ ಇದು ಅರ್ಥ ಆಯ್ತು? ಥರ್ಮಕೋಲ್ ಅಂದ್ರೆ ಗೊತ್ತಿದೆಯಾ? ಹಾಂ, ಅದೇ ಇದು ಒಳಗಡೆ ಇರೋದು. ನೆಕ್ಸ್ಟ್ ನೋಡಿ, ಇದು ವಾಟರ್ ಬಾಟಲ್. ವಾಟರ್ ಬಾಟಲ್ನ ಈ ರೀತಿ ಕ್ಲೋಸ್ ಮಾಡಿ ಕಟ್ಬೋದು. ನೋಡಿ ನೋಡಿ, ಈ ರೀತಿ ಮಾಡಿಕೊಂಡು ನಾವು ಫ್ಲೋಟಿಂಗ್ ಮಾಡ್ಬೋದು. ಕ್ಯಾಪ್ ಮಾತ್ರ ಓಪನ್ ಇರಬೇಕು, ಕ್ಲೋಸ್ ಇರಬೇಕು? ಕ್ಲೋಸ್ ಇರಬಾರ್ದು, ಓಪನ್ ಮಾಡ್ಕೋಬೇಕು, ಕ್ಲೋಸ್ ಇರಬೇಕು. ಅರ್ಥ ಆಯ್ತಾ? ಸರಿ, ಬಾ ಬಾ. ನೋಡಿ, ಇದೇನಿದು? ಯಾವ ಕಾಯಿ ಇದು? ಅದನ್ನು ಕೂಡ ಈ ರೀತಿ ಒಂದರ ಜೊತೆ ಒಂದು ಜೊತೆಗೂಡಿಸಿದ್ರೆ ಏನಾಗುತ್ತೆ? ಫ್ಲೋಟಿಂಗ್ ಐಟಮ್ ಆಗುತ್ತೆ. ಓಕೆ, ಡನ್. ಏನಿದು? ಕೊಡಾದ ಓಪನ್ ಇದೆಯಾ ಬಾಯಿ ಇದು? ಈ ರೀತಿ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡ್ಕೊಂಡು ಹೊಟ್ಟೆ ಭಾಗಕ್ಕೆ ಇಟ್ಕೋಬಾರ್ದು, ಚೆಸ್ಟ್ ಎದೆಯ ಭಾಗಕ್ಕೆ ನಾವು ಇಟ್ಕೋಬೇಕು. ಅರ್ಥ ಆಯ್ತಾ?